ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ತನ್ವಿ ರಿಸಲ್ಟ್ ಬಂದದ. ಹಾಗಿದ್ರೆ ತನ್ವಿ ಫಸ್ಟ್ PUCಯಲ್ಲಿ ಪಾಸ್ ಆಗಿಬಿಟ್ಲಾ ಅಥವಾ ಫೇಲ್ ಆದ್ಲಾ? ಪಾಸ್ ಆದರೆ ಯಾವ ಪರ್ಸೆಂಟೇಜಲ್ಲಿ ಪಾಸ್ ಆದ್ಲು? ಆ ಕಡೆ ತಾಂಡವ್ಗೆ ಕೆಲಸ ಸಿಗ್ತಾ ಇಲ್ವಾ? ಜೊತೆಗೆ ಇಲ್ಲಿ ಪೂಜಾ ಮದುವೆ ಅಂತ ಗಂಡು ಯಾರಪ್ಪ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ತಾಂಡವ್ ಕೆಲಸ ಹೋಗಿದೆ. ಭಾಗ್ಯ ತಾಂಡವ್ ಆಫೀಸ್ಗೆ ಹೋಗ್ತಿದ್ದಾಗೆ ಅಲ್ಲಿ ಭಾಗ್ಯ ಕ್ಯಾಂಟೀನನ್ನು ಶುರು ಮಾಡಿದ್ದಾರೆ. ಇದರ ನಡುವೆ ತಾಂಡವ್ ಶ್ರೇಷ್ಠಗೆ ವಿಷಯ ಗೊತ್ತಾಗುತ್ತೆ. ವಿಷಯ ಗೊತ್ತಾಗ್ತಿದ್ದಾಗೆ ತಾಂಡವ್ ಶ್ರೇಷ್ಠ ಭಾಗ್ಯಳನ್ನು ಹೀಯಾಳಿಸ್ತಾರೆ. ಜೊತೆಗೆ ಇಲ್ಲಿರುವುದಕ್ಕೆ ನನ್ನಿಂದಾನೆ ಇಲ್ಲಿ ನೀನಿರುವುದು, ನನ್ನಿಂದ ಲಕ್ಸುರಿ ಲೈಫ್ ಎಲ್ಲವೂ ಕೂಡ ಇಲ್ಲಿಗೆ ಬರೋದಕ್ಕೂ ನಾನೇ ಕಾರಣ ಅಂತ ಹೇಳಿ ಭಾಗ್ಯಳನ್ನು ಹೀಯಾಳಿಸ್ತಾರೆ ತಾಂಡವ್. ಅದಕ್ಕೆ ಟಕ್ಕರಾಗಿ ಉತ್ತರ ಕೂಡ ಕೊಡ್ತಾರೆ ಭಾಗ್ಯ. ಅದಕ್ಕಿಂತ ಟಕ್ಕರಾಗಿ ಉತ್ತರ ಕೊಡೋದು ಬಾಸ್ ಮತ್ತು ಬಾಸ್ ಹೆಂಡತಿ. ಆಲ್ರೆಡಿ ಬಾಸ್ ಮತ್ತು ಬಾಸ್ ಹೆಂಡತಿ ಇಬ್ಬರು ಕೂಡ ತಾಂಡವ್ ಶ್ರೇಷ್ಠನ ಕೆಲಸದಿಂದ ತೆಗೆದು ಹಾಕಬೇಕು ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡಿದ್ರು. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಭಾಗ್ಯ ಆಫೀಸಿಗೆ ಬಂದು ಕ್ಯಾಂಟೀನನ್ನು ಶುರು ಮಾಡ್ಕೋತಿದ್ದ ಹಾಗೆ ಶ್ರೇಷ್ಠ ತಾಂಡವ್ ಕೈಗೆ ಟರ್ಮಿನೇಷನ್ ಲೆಟರನ್ನು ಕೊಟ್ಟರು. ಇದನ್ನು ಅವರು ವಿರೋಧಿಸಿದ್ರು, ಅಪೋಸ್ ಮಾಡಿದ್ರು, ಪಾಲಿಸಿ ಅದು ಇದು ಅಂತ ಕೂಡ ಮಾತನಾಡಿದ್ರು. ಆದರೆ ಎಲ್ಲದಕ್ಕೂ ಕೂಡ ಉತ್ತರ ರೆಡಿಯಾಗಿತ್ತು ಬಾಸ್ ಹೆಂಡತಿ ಹತ್ರ. ಪಾಲಿಸಿ ಪ್ರಕಾರ ಭಾಗ್ಯ ಬಿಟ್ಟ ಮೇಲೆ ತಾಂಡವ್ ಶ್ರೇಷ್ಠನ ಮದುವೆ ಆಗಿದ್ದಾರೆ ಅಂದ ಮೇಲೆ ಪಾಲಿಸಿ ಪ್ರಕಾರವಾಗಿ ಗಂಡ ಹೆಂಡತಿ ನಮ್ಮ ಆಫೀಸಲ್ಲಿ ಕೆಲಸ ಮಾಡುವ ಹಾಗಿಲ್ಲ, ಅದೇ ಕಾರಣಕ್ಕೋಸ್ಕರ ನಿಮ್ಮಿಬ್ಬರನ್ನ ಕೆಲಸದಿಂದ ಟರ್ಮಿನೇಟ್ ಮಾಡ್ತಿದ್ದೀನಿ ಅಂತ ಹೇಳಿದ್ರು. ಇದರಿಂದಾಗಿ ಇಲ್ಲಿ ತಾಂಡವ್ ಶ್ರೇಷ್ಠಗೆ ಮತ್ತೇನೋ ಮಾತಾಡೋಕೆ ಅಲ್ಲಿ ಚಾನ್ಸ್ ಇರಲಿಲ್ಲ. ಫೈನಲಿ ಅವರು ಕೆಲಸ ಬಿಟ್ಟು ಹೋಗೋ ನಿರ್ಧಾರವನ್ನು ಮಾಡಿದ್ರು. ಇದರಿಂದ ಕುಸುಮ ಅವ್ರಿಗೆ ತುಂಬ ಬೇಜಾರಾಗತ್ತೆ. ತನ್ನ ಮಗ ಭಾಗ್ಯ ಜೊತೆ ಇದ್ದಿದ್ರೆ ಇಂಥ ಪರಿಸ್ಥಿತಿ ಬರ್ತಿರ್ಲಿಲ್ಲ, ಫೈನಲಿ ಇಂಥ ಪರಿಸ್ಥಿತಿ ತಂದ್ಕೊಂಡ್ಬಿಟ್ನಲ್ಲ ಅಂತ. ಅದೇ ಕಾರಣಕ್ಕೋಸ್ಕರನೇ ಅವರು ಹೋಗಿ ಅಲ್ಲಿ ಮಾತನಾಡ್ತಿದ್ದಾರೆ. ನೋಡು ತಾಂಡವ ಹೇಳಿದ್ರು ಇದೇ ರೀತಿ ಆಗತ್ತೆ ಅಂತ, ಅದೇ ರೀತಿ ಆಯ್ತಲ್ಲ, ಭಾಗ್ಯ ಬಿಟ್ಟಿದ್ರಿಂದಾನೆ ಇವತ್ತು ನಿನ್ನ ಅದೃಷ್ಟನೇ ಬಿಟ್ಟು ಹೋಗ್ಬಿಟ್ಟಿದೆ ನಿನ್ನಿಂದ ಅಂತ ಹೇಳಿ ತುಂಬಾ ಬೇಜಾರು ಮಾಡಿಕೊಂಡು ಮಾತಾಡ್ತಾರೆ. ಅದರಿಂದ ಸಿಡಿದದ್ದ ತಾಂಡವ್ ಗೊತ್ತಿತ್ತು ಇಂಥದ್ದೇ ಏನೋ ಆಗುತ್ತೆ, ಇನ್ನು ಯಾಕೆ ನೀನೇನು ಹೇಳೋಕೆ ಬರಲಿಲ್ಲ ಅಂತ, ಕೊನೆಗೂ ಬಂದಲ್ಲ ನಿನ್ನ ಸೊಸೆ ಬಗ್ಗೆ ಮಾತನಾಡೋದಕ್ಕೆ ಅಂತ ಹೇಳಿ ತಾಂಡವ್ ತುಂಬ ಸಿಟ್ಟು ಮಾಡಿಕೊಂಡು ಹೋಗ್ತಾರೆ. ತದನಂತರ ಅಲ್ಲಿಂದ ನೆಕ್ಸ್ಟ್ ಈ ಕಡೆ ತಾಂಡವ್ ಶ್ರೇಷ್ಠ ಆಫೀಸಿಂದ ಹೋಗ್ತಿದ್ದಾಗೆ ಭಾಗ್ಯ ಕೂಡ ಆಫೀಸ್ ಒಳಗಡೆ ಬರ್ತಾರೆ. ತಾಂಡವ್ ಮತ್ತು ಶ್ರೇಷ್ಠ ಹೊರಗಡೆ ಹೋಗ್ತಾರೆ. ಶ್ರೇಷ್ಠಗಂತೂ ತುಂಬ ಚಿಂತೆ ಆಗ್ಬಿಟ್ಟಿದೆ, ಏನಪ್ಪ ಇದು ಕೆಲಸ ಸಿಕ್ಕಿಲ್ಲ ಅಂದರೆ ಏನು ಮಾಡೋದು, ಇಬ್ಬರು ಕೆಲಸ ಹೋಗ್ಬಿಟ್ಟಿದೆ ಅಂತ. ಆದರೆ ತಾಂಡವ್ ಮಾತ್ರ ಯಾವುದೇ ರೀತಿಲೂ ಕೂಡ ಬೇಜಾರಾಗಿಲ್ಲ. ಯಾಕಂದರೆ ತನಗೆ ತುಂಬಾ ಆಫರ್ಸ್ ಇದೆ, ಇದಕ್ಕಿಂತ ಒಳ್ಳೊಳ್ಳೆ ಕಂಪ್ನೀಲಿ ನನಗೆ ಆಫರ್ ಬಂದಿದೆ ಅಂದಮೇಲೆ ಯಾವುದೋ ಒಂದು ಕಂಪ್ನೀಲಿ ಒಪ್ಕೊಂಡ್ರೆ ಇದಕ್ಕಿಂತ ಒಳ್ಳೆ ಹೈಕ್ ಜೊತೆ ಹೋಗ್ಬೋದು, ನಿನಗೂ ಕೂಡ ಅಲ್ಲೇ ಕೆಲಸ ಕೊಡಿಸ್ತೀನಿ ಅಂತ ಹೇಳಿ ಇಲ್ಲಿ ತಾಂಡವ್ ಶ್ರೇಷ್ಠವಾಗಿ ವಿಶ್ವಾಸವನ್ನು ತುಂಬ್ತಾರೆ. ಹಾಗೆ ಒಂದಷ್ಟು ಚೆಕ್ ಮಾಡ್ತಾರೆ ಕೂಡ ಮೇಲನ್ನು. ಅದರಲ್ಲಿ ಒಬ್ಬರು ಕಾಲ್ ಮಾಡ್ತಾರೆ. ಕಾಲ್ ಮಾಡಿದಾಗ ನಿಮ್ಮ ಕಂಪ್ನಿಲಿ ನಾನು ಕೆಲಸ ಮಾಡೋದಿಲ್ಲ, ನಾನು ಏನೇ ಇದ್ರೂ ಕೂಡ MNC ಕಂಪ್ನಿಲಿ ಅಲ್ಲಿ ವರ್ಕ್ ಮಾಡೋದು ಅಂತ ಹೇಳಿ ಅವರ ಆಫರ್ನ ಕಟ್ ಮಾಡಿಬಿಡ್ತಾರೆ ತಾಂಡವ್. ತದನಂತರ ಈ ಕಡೆ ತಾಂಡವ್ ಮತ್ತೊಂದು MNC ಕಂಪ್ನಿಯಿಂದ ಆಫರ್ ಬಂದಿರುತ್ತೆ. ತಾನೇ ಅವ್ರಿಗೆ ಕಾಲ್ ಮಾಡಿ ಇಲ್ಲಿ ಕೇಳ್ತಿದ್ದಾರೆ, ನನಗೆ ಆಫರ್ ಬಂದಿತ್ತು, ಈ ರೀತಿ ಮೇಲ್ ಬಂದಿತ್ತು, ನಾನು ರಿಪ್ಲೈ ಮಾಡೋಕ್ಕಾಗಿರಲಿಲ್ಲ ಪರ್ಸ್ನಲ್ ರೀಸನ್ನಿಂದ, ನಾನು ಇಂಟರ್ವ್ಯೂಗೆ ಬರ್ಬೋದಾ ಅಂದಾಗ ಖಂಡಿತ ಅಂತ ಹೇಳಿ ಅವರು ಕೂಡ ತಾಂಡವ್ನ ಇಂಟರ್ವ್ಯೂಗೆ ಕಾಲ್ ಮಾಡ್ತಾರೆ. ಇತ್ತ ಕಡೆ ತಾಂಡವ್ ಮತ್ತು ಶ್ರೇಷ್ಠ ಕೆಲಸ ಹೋಗಿರೋದನ್ನು ಪೂಜಾ ಮತ್ತು ಸುಂದ್ರಿ ಮನೆಯಲ್ಲಿ ಸಂಭ್ರಮಿಸ್ತಿರ್ತಾರೆ. ಆದರೆ ಭಾಗ್ಯ ಮಾತ್ರ ಪೂಜಾ ಮುಂದೆ ಬಂದು, ನಮಗೆ ತುಳಿದು ನಾವು ಕೆಳಗಡೆ ಇದ್ದಾಗ ಅವ್ರು ಸಂಭ್ರಮಿಸಿದ್ರೆ ತಪ್ಪು ಅಂತ ಹೇಳ್ತೀವಲ್ವ, ಹಾಗೆ ಈಗ ಅವ್ರ ಕೆಳಗಡೆ ಇದ್ದು ಅವ್ರ ಪರಿಸ್ಥಿತಿ ಸರಿ ಇಲ್ಲದೆ ಇದ್ದಾಗ ಅದನ್ನು ಆಡ್ಕೊಂಡು ಸಂಭ್ರಮಿಸೋದು ತಪ್ಪಲ್ವ ಪೂಜಾ? ಯಾವುದೇ ಕಾರಣಕ್ಕೂ ಅಂತ ಕೆಲಸ ಮಾಡಬಾರ್ದು. ಆ ರೀತಿ ಮಾಡಿದ್ರೆ ನನಗೂ ಅವ್ರಿಗೂ ಏನು ವ್ಯತ್ಯಾಸ ಇರತ್ತೆ ಅಂತ ಹೇಳಿ ಹೇಳ್ತಾರೆ. ಜೊತೆಗೆ ಈ ಕಡೆ ಪೂಜಾ ಕೂಡ ಸೈಲೆಂಟ್ ಆಗಬೇಕಾಗುತ್ತೆ, because ಅಕ್ಕ ಖಡಕ್ಕಾಗಿ ಮಾತಾಡ್ತಾರೆ. ಅದರ ನಡುವೆ ಈ ಕಡೆ ಸುನಂದ್ ಅವರು ಮತ್ತು ಕುಸುಮ ಅವರು ಮತ್ತು ಧರ್ಮ ಅಂಕಲ್ ಅವರು ಕೂಡ ಈ ರೀತಿ ಮಾಡೋದು ತಪ್ಪು ಅಂತಾನೆ ಹೇಳ್ತಾರೆ. ಅದರ ನಡುವೆ ಸುನಂದ್ ಅವರಂತೂ ಏನು ಅನ್ಕೊಂಬಿಡಿದ್ಯಾ, ನಿಮ್ಮ ಅಕ್ಕ ಅಂತ ಅನ್ಕೊಂಬಿಡಿದ್ಯಾ, ಒಂದು ಕೆಲಸ ಹೋದರೆ ಇನ್ನೊಂದು ಕೆಲಸ ಸಿಗುವುದಿಲ್ಲ ಅಂತ ಹೇಳೋಕೆ ನಿಜವಾಗ್ಲೂ ತಾಂಡವ್ ಒಳ್ಳೆ ಆಫೀಸಲ್ಲಿ ಕೆಲಸ ಮಾಡಿದ್ದಾರೆ, ಖಂಡಿತ ಅವ್ರಿಗೆ ಅದಕ್ಕಿಂತ ದೊಡ್ಡ ಕಂಪ್ನಿಯಲ್ಲೇ ಕೆಲಸ ಸಿಗತ್ತೆ ಅಂತ ಹೇಳಿ ಹೇಳ್ತಾರೆ. ಜೊತೆಗೆ ಇದು ಎಲ್ಲವೂ ಕೂಡ ಆಗತ್ತೆ. ನಂತರ ಬೆಳಗ್ಗೆ ಆಗತ್ತೆ. ಬೆಳಗ್ಗೆ ಆಗ್ತಿದ್ದಾಗೆ ತಾಂಡವ ಇಂಟರ್ವ್ಯೂಗೋಸ್ಕರ ರೆಡಿಯಾಗಿ ಶ್ರೇಷ್ಠ ಜೊತೆ ಮಾತಾಡಿ ಖಂಡಿತ ನಿಮಗೂ ಕೂಡ ಕೆಲಸ ಕೊಡಿಸ್ತೀನಿ ಅಂತ ಹೇಳಿ ಹೊರಡ್ತಿದ್ದಾರೆ. ಅಷ್ಟರಲ್ಲಿ ಅವರ ಫ್ರೆಂಡ್ ಶೌರ್ಯ ಬರ್ತಾರೆ. ಏನಪ್ಪ ಇಬ್ರಿಗೂ ಕೂಡ ಕೆಲಸ ಹೋಯ್ತಂತ, ಪಾಪ ಕೆಲಸನೇ ಇಲ್ಲ ಅಲ್ಲ ನಿಮಗೆ ಅಂತ ಹೇಳ್ತಿದ್ದಾರೆ. ನಾವು ಇಂಟರ್ವ್ಯೂಗೆ ಹೋಗ್ತಿದ್ದೀವಿ, ಖಂಡಿತ ಕೆಲಸ ಸಿಕ್ಕೇ ಸಿಗುತ್ತೆ, ಅದಕ್ಕಿಂತ ದೊಡ್ಡ ಕಂಪ್ನೀಲಿ ಕೆಲಸ ಸಿಗುತ್ತೆ. ಇವತ್ತು ನಾನೇ ನಿಮಗೆ ಡಿನ್ನರ್ಗೆ ಪ್ಲ್ಯಾನ್ ಮಾಡ್ತೀನಿ, ಹೊರಗಡೆ ಕರ್ಕೋಗಿ ನಂದೇ ಪಾರ್ಟಿ ಅಂತ ಹೇಳಿ ತಾಂಡವ್ ತುಂಬ ಹೋಪ್ಸಲ್ಲಿ ಹೋಗ್ತಿದ್ರೆ ಈ ಕಡೆ ಶ್ರೇಷ್ಠ ಅಂತೂ ಶೌರ್ಯ ಮೇಲೆ ತುಂಬ ಸಿಟ್ಟು ಮಾಡಿಕೊಂಡು ನೀನ್ಯಾಕೆ ಬಂದೆ ಹಾಗೆ ಹೀಗೆ ಅಂತ ಹೇಳಿ ಮಾತನಾಡ್ತಾರೆ. ತದನಂತರ ಇತ್ತ ಕಡೆ ಭಾಗ್ಯ ದೇವ್ರ ಮನೆಯಲ್ಲಿ ಎಲ್ಲರನ್ನ ಕೂಡ ಕರೆದು ಪೂಜೆ ಮಾಡ್ತಿದ್ದಾರೆ. ಪೂಜೆ ಆದ ನಂತರ ಏನದು ಭಾಗ್ಯ ಎಲ್ಲರನ್ನ ಕರೆದು ಕೂಡ ಪೂಜೆ ಮಾಡ್ತಿದ್ಯಲ್ಲ ಯಾಕೆ ಏನು ಅಂದಾಗ, ಅಕ್ಕ ತುಂಬ ದಿನಗಳ ಹಿಂದೆ ತುಂಬಾನೇ ಒಂದು ಯುದ್ಧ ಮಾಡಿದ್ಲು, ಅದರ ತೀರ್ಮಾನ ಬರೋದ್ರಲ್ಲಿದೆ ಅಂತ ಹೇಳಿ ತನ್ಮಯ್ ಹೇಳ್ತಿದ್ದಾರೆ. ಏನು ಮಾತಾಡ್ತಿದ್ದಾನೆ ಇವನು ಅಂತ ಕುಸುಮ ಅವರು ಕೇಳಿದಕ್ಕೆ, ಅಯ್ಯೋ ಅತ್ತೆ ಅದು ಹಾಗಲ್ಲ, ಇವತ್ತು ತನ್ವಿ ರಿಸಲ್ಟ್ ಇದೆ, ಅದ್ರ ಬಗ್ಗೆನೇ ಗುಂಡಣ್ಣ ಮಾತಾಡ್ತಿರೋದು ಅಂತ ಪೂಜಾ ಹೇಳ್ತಾರೆ. ಈ ಕಡೆ ತನ್ವಿ ಅಂತೂ ನನಗೆ ತುಂಬ ಭಯ ಆಗ್ತಿದೆ, ರಿಸಲ್ಟ್ ಏನಾಗುತ್ತೋ ಅಂತ ಅಂತ ಹೇಳ್ತಿದ್ರೆ, ಏನು ಒಳ್ಳೆ ಮಾರ್ಕ್ಸ್ ಬರುವುದಿಲ್ವಾ, ಸರಿ ಆಯಿತು ಬಿಡು, ನೀನು ಎಂದೂ ಕೂಡ ಪುಸ್ತಕ ಹಿಡ್ದಿರೋದನ್ನೇ ನೋಡಿಲ್ಲ, ಎಲ್ಲಿಂದ ಮಾರ್ಕ್ಸ್ ಬರ್ತೀಯಾ ಅಂತ ಹೇಳಿ ಸುನಂದ ಮತ್ತು ಕುಸುಮ ಅವರಿಬ್ಬರು ಕೂಡ ಹೇಳ್ತಾರೆ. ಫೈನಲಿ ಇಲ್ಲಿ ತನ್ವಿಗೆ ಫೋನ್ ಬರುತ್ತೆ, ರಿಸಲ್ಟ್ ಬಂದಿದೆ ಕಣೆ, ಆ ವೆಬ್ಬಲ್ಲಿ ಚೆಕ್ ಮಾಡಬಹುದು ವೆಬ್ಸೈಟಲ್ಲಿ ಅಂತ ಹೇಳಿದಾಗ ಈ ಕಡೆ ರಿಸಲ್ಟ್ ಬಂದದ್ಯಂತೆ ಅಮ್ಮ, ಪೂಜಾ ಚಿಕ್ಕಿ ನೀನೇ ಚೆಕ್ ಮಾಡ್ತೀಯಾ, ನಂಗೆ ಭಯ ಆಗತ್ತೆ ಅಂತ ಹೇಳಿ ತನ್ವಿ ಹೇಳಿದಾಗ ಸರಿ ಅಂತ ಹೇಳಿ ಪೂಜಾನೇ ಓಪನ್ ಮಾಡ್ತಾಳೆ. ರಿಸಲ್ಟ್ ಬಂದಿದೆ ತನ್ವಿ ಅಂತ ಹೇಳಿದಾಗ ನೀನೇ ನೋಡು ಚಿಕ್ಕಿ, ನಂಗೆ ಭಯ ಆಗ್ತದೆ ಅಂತ ಹೇಳ್ತಾರೆ. ಓಪನ್ ಮಾಡ್ತಾರೆ. ಓಪನ್ ಮಾಡಿದ್ರೆ ತುಂಬ ಸೀರಿಯಸ್ ಆಗಿರ್ತಾಳೆ ಪೂಜಾ. ಎಲ್ಲರೂ ಕೂಡ ಏನಾಯಿತು, ಖಂಡಿತ ಮಾರ್ಕ್ಸ್ ಕಡಿಮೆ ಬಂದಿರುತ್ತೆ ಅಂತ ಹೇಳಿ ಅನ್ಕೋತಿದ್ದಾರೆ. ಫೈನಲಿ ಪೂಜಾ ಬಂದಿದೆ. ಕಂಗ್ರ್ಯಾಚುಲೇಷನ್ ತನ್ವಿ, 91% ತಗೊಂಡಿದ್ಯಾ ನೀನು, ಸೂಪರ್ವಾಗಿ ಮಾರ್ಕ್ಸ್ ತೆಗ್ದಿದ್ಯಾ ಅಂತ ಹೇಳ್ತಿದ್ದಾಗೆ ಮನೆಯವರು ಎಲ್ಲರೂ ಖುಷಿ ಪಡ್ತಾರೆ, ಹಗ್ ಮಾಡ್ತಾರೆ. ಏನು ಬರೀ 91% ಅಂತ ಕುಸುಮವ್ರು ಹೇಳ್ತಿದ್ರೆ, ಅಜ್ಜಿ ನಾನು ಚೆನ್ನಾಗೇ ತೆಗ್ದಿದ್ದೀನಿ ಅಂತ ಹೇಳಿ ತನ್ವಿ ಹೇಳ್ತಾಳೆ. ತದನಂತರ ಹಲ್ವಾ ತಗೊಂಡು ಬಂದು ಮಗಳಿಗೆ ತಿನ್ನಿಸ್ತಾರೆ. ಮಗ ಕೂಡ ನನಗೂ ಬೇಕು ಅಂತ ಹೇಳಿ ಅವನು ತಿಂತಾನೆ. ತದನಂತರ ಎಲ್ಲರೂ ತುಂಬ ಖುಷಿಯಾಗಿದ್ದಾರೆ. ಪಪ್ಪ ಹತ್ರ ಈ ವಿಷಯ ಹೇಳಿದ ಪಪ್ಪ ನೋಡ್ತಾ ಇದ್ರು ಇಷ್ಟು ವರ್ಷ ಅಂತ ಹೇಳಿ ಹೇಳಿದಾಗ ಪಪ್ಪ ಕಾಲ್ ಮಾಡಿಬಿಡು ಅಂತ ಹೇಳಿ ಸುನಂದವ್ರು ಹೇಳ್ತಾರೆ. ಹಾಗಾಗಿ ತನ್ವಿ ಕೂಡ ಕಾಲ್ ಮಾಡ್ತಾಳೆ. ಬಟ್ ಇಂಟರ್ವ್ಯೂಗೆ ಹೋಗ್ತಿರ್ತಕ್ಕಂಥ ತಾಂಡವ್ ಫೋನನ್ನು ಪಿಕ್ ಮಾಡೋದಿಲ್ಲ, ಕಾಲ್ ಕಟ್ ಮಾಡ್ತಾರೆ. ನಂತರ ಏನೋ ಕೆಲಸದಲ್ಲಿ ಬ್ಯುಸಿ ಆಗಿರ್ಬೋದು ಅಂತ ಭಾಗ್ಯ ಕೂಡ ಹೇಳ್ತಾರೆ. ನಂತರ ತನ್ಮಯ ತನ್ವಿ ಹತ್ರ ಹೊರಗಡೆ ಕರ್ಕೊಂಡು ಹೋಗಿ ಹೇಳಕ್ಕ, ಪಾರ್ಟಿ ಕೊಡ್ಸೋಕ್ಕೆ ಹೇಳು ಅಂತ ಹೇಳಿ ಕೇಳ್ಕೊತಾನೆ. ಹಾಗಾಗಿ ಅಮ್ಮ ನಮ್ಮನ್ನ ಹೊರಗಡೆ ಕರ್ಕೊಂಡು ಹೋಗಮ್ಮ ಅಂತ ಹೇಳಿದಾಗ ಅಜ್ಜಿ ಅದಕ್ಕೆ ಒಪ್ಕೊಳ್ಳೋದಿಲ್ಲ. ಬೇರೆ ದಿನ ಕರ್ಕೊಂಡು ಹೋಗಿ ಅಂದರೂ ಕರ್ಕೊಂಡು ಹೋಗೋದಿಲ್ಲ. ಇವತ್ತಾದ್ರು ಒಂದು ಸ್ಪೆಷಲ್ ಡೇ, ಸ್ಪೆಷಲ್ ರೀಸನ್ ಇದೆ, ಕರ್ಕೊಂಡು ಹೋಗ್ಬೋದಲ್ವಾ ಅಂತ ಹೇಳಿದಾಗ ಈ ಕಡೆ ಕುಸುಮ ಅವರು, ಅಯ್ಯೋ ನಿಮ್ಮಮ್ಮನೇ ಅಷ್ಟು ಚೆನ್ನಾಗಿ ಮಾಡ್ತಾಳೆ, ನಿಮ್ಮಮ್ಮನ ಹತ್ರನೇ ಕೇಳು ಏನು ಬೇಕು ಅಂತ ಅಂದಾಗ ಪ್ಲೀಸ್ ಅಮ್ಮ ಪ್ಲೀಸ್ ಅಜ್ಜಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಂಡಾಗ ಸರಿ ಆಯಿತು ಅಂತ ಹೇಳಿ ಎಲ್ಲರೂ ಕೂಡ ಒಪ್ಕೋತಾರೆ. ಮಕ್ಕಳೆಲ್ಲ ಖುಷಿಯಿಂದ ಹೋಗ್ಬೋದು ಅಂತ ಅನ್ಕೋತಿದ್ದಾರೆ. ಈ ಕಡೆ ಭಾಗ್ಯ ಕೂಡ ಹೌದು ಅಂತ, ಪಾಪ ಮಕ್ಕಳು ಆಸೆ ಪಡ್ತಿದ್ದಾರೆ, ಖುಷಿಯಿಂದ ಕರ್ಕೊಂಡು ಹೋಗೋಣ ಅಂತ ಕೂಡ ಹೇಳ್ತಾರೆ, ರಿಕ್ವೆಸ್ಟ್ ಮಾಡ್ಕೋತಾರೆ. ಕುಸುಮ ಅವ್ರು ಕೂಡ ಒಪ್ಕೋತಾರೆ. ನಂತರ ಇಲ್ಲಿ ತಾಂಡವ್ ಇಂಟರ್ವ್ಯೂಗೆ ಹೋಗಿದ್ದಾರೆ. ಅಲ್ಲಿ ಮ್ಯಾನೇಜರ್ ಮಾತಾಡ್ತಿದ್ದಾರೆ, ಈ ಕಡೆ ನನಗೆ 60% ಹೈಕ್ ಬೇಕು, ನಾನು ತುಂಬ ಎಕ್ಸ್ಪೀರಿಯನ್ಸ್ ಇದೆ, ನಿಮ್ಗೆ ಒಳ್ಳೆ ಪ್ರಾಜೆಕ್ಟ್ ಎಲ್ಲ ಚಂದ ಮಾಡ್ಕೊಡ್ತೀನಿ ಅಂತ ತುಂಬ ಆ್ಯಟಿಟ್ಯೂಡಲ್ಲಿ ತಾಂಡವ್ ಮಾತಾಡ್ತಿದ್ದಾರೆ. ತಾಂಡವ್ ಆ್ಯಟಿಟ್ಯೂಡ್, ತಾಂಡವ್ ಗೆಸ್ಚರ್ ಖಂಡಿತವಾಗ್ಲೂ ಕೂಡ ಅಲ್ಲಿ ಮ್ಯಾನೇಜರ್ಗೆ ಇಷ್ಟ ಆಗೋದಿಲ್ಲ. ನಾವಷ್ಟು ಕೊಡೋದಿಲ್ಲ ಅಂದಾಗ ಕೊಡೋದಿಲ್ಲ ಅಂದರೆ ನಾನು ಈ ಆಫರ್ನ ರಿಜೆಕ್ಟ್ ಮಾಡಬೇಕಾಗತ್ತೆ ಅಂತ ತಾಂಡವ್ ತುಂಬ ಅಹಂಕಾರದಲ್ಲಿ ಪೋಸ್ ಕೊಡ್ತಾರೆ. ತಕ್ಷಣ ಎದ್ದಿದ್ದೆ ನಿಮ್ಮ ಕೆಲಸ ಎಲ್ಲ ಹೋಗ್ರಿ ಅಂತ ಹೇಳಿ ಕುತ್ತಿಗೆ ಹಿಡಿದು ದಬ್ಬಕ್ಕೆ ಮುಂದಾಗ್ತಾರೆ. ಹಾಗಿದ್ರೆ ಇತ್ತ ಕಡೆ ಪೂಜಾ ಮದುವೆ ವಿಷಯದ ಬಗ್ಗೆ ಕುಸುಮವರು ಪೂಜಾ ಪುರೋಹಿತರ ಹತ್ರ ಮಾತಾಡಿದ್ದೀನಿ ಅಂತ ಹೇಳ್ತಿದ್ದಾಗೆ ಸುನಂದವ್ರಿಗೆ ಫುಲ್ ಖುಷಿ ಆಗ್ಬಿಡತ್ತೆ. ಪೂಜಾ ಕೂಡ ನಾಚ್ಕೋತಾಳೆ. ಜೊತೆಗೆ ಪೂಜಾಗೆ ಕಿಶನ್ ಮೇಲೆ ಕಾಳಜಿ, ಪ್ರೀತಿ. ಕಿಶನ್ಗೂ ಕೂಡ ಈ ಹುಡುಗಿ ಇಷ್ಟೆಲ್ಲ ಕಾಳಜಿ ಮಾಡ್ತಾಳೆ. ಸ್ವಲ್ಪ ಕಿರಿಕ್ ಅನ್ನೋದ್ರು ಬಿಟ್ಟರೆ ತುಂಬ ಒಳ್ಳೆ ಹುಡುಗಿ, ಸಂಬಂಧಕ್ಕೆ ಬೆಲೆ ಕೊಡ್ತಾಳೆ ಅಂತ ಅನ್ನಿಸ್ತದೆ. Because ಕಿಶನ್ಗೆ ಏನಾಗಿದೆ ಎಂತಾಗಿದೆ, ನಿನ್ನೆ ಏಟ್ ಮಾಡಿಬಿಟ್ಟ, ಆರೋಗ್ಯವಾಗಿದ್ದಾನ ಅಂತೆಲ್ಲ ಕೂಡ ವಿಚಾರಿಸ್ತಾಳೆ ಪೂಜಾ. ಹಾಗಾಗಿ ಕಿಶನ್ಗೂ ಕೂಡ ಪೂಜಾ ಅಂದರೆ ಇಷ್ಟ. ಹಾಗಿದ್ರೆ ಇಲ್ಲಿ ಪೂಜಾ ಮತ್ತು ಕಿಶನ್ನೇ ಮದುವೆ ಆಗ್ತಾರೆ. ಏನಾಗತ್ತೆ, ಇತ್ತ ಕಡೆ ಹೋಟೆಲ್ಗೆ ಬಂದಿದ್ದಾರೆ ಎಲ್ಲರೂ ಕೂಡ. ಅಲ್ಲಿ ತಾಂಡವ್ ಕೂಡ ಬೇರೊಂದು ಇಂಟರ್ವ್ಯೂಗೆ ಬಂದಿದ್ದಾರೆ. ಅಲ್ಲೂ ಕೂಡ ತಾಂಡವ್ ಅಹಂಕಾರ ಇಷ್ಟ ಆಗೋದಿಲ್ಲ ಮ್ಯಾನೇಜರ್ಗೆ. ನಿಮ್ಮಂಥವ್ರಿಗೆ ನಮ್ಮ ಹತ್ರ ಆಫೀಸಲ್ಲಿ ಕೆಲಸ ಇಲ್ಲ ಅಂತದಾಗೆ ತಾಂಡವ್ ಕೂಗಾಡಿ ಕಿರ್ಚಾಡ್ತಾರೆ. ಅಲ್ಲಿ ಭಾಗ್ಯ ಫ್ಯಾಮಿಲಿ ಎಲ್ಲರೂ ಕೂಡ ನೋಡಿದೆ ತಾಂಡವ್ಗೆ ಮುಖಭಂಗ ಆಗ್ತದೆ. ಪೂಜಾ ಕೂಡ ಏನೋ ಅಮ್ಮ ಹೇಳ್ತಿದ್ದೆ, ತಾಂಡವ್ ಭಾವಂಗೆ ಎಲ್ಲೋದ್ರೂ ಕೆಲಸ ಸಿಗುತ್ತೆ ಅಂತ ಪಾಪ ಕೆಲಸ ಹುಡ್ಕೊಂಡು ಇಲ್ಲಿ ಬಂದಿದ್ದಾರೆ ಅಂತೆಲ್ಲ ಮಾತಾಡಿ ರೇಗಿಸ್ತಿದ್ದಾಳೆ. ಹಾಗಿದ್ರೆ ಮುಂದೇನಾಗುತ್ತೆ ಮುಂದಿನ ವಿಡಿಯೋದಲ್ಲಿ ನೋಡಿ.